ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ಹೊಸ ಶಿಕ್ಷಣ ನೀತಿ ವಾಪಸ್ಸಾಗಲಿ. ಅಂಗನವಾಡಿಗಳನ್ನು ಮುಚ್ಚಲು ಹೊರಟಿರುವ ಹೊಸ ಶಿಕ್ಷಣ ನೀತಿ ವಾಪಸ್ಸಾಗಲಿ. ಅಂಗನವಾಡಿ ಕೇಂದ್ರಗಳಲ್ಲಿಯೇ ಇಸಿಸಿ ಜಾರಿ ಆಗಲೇಬೇಕು. ಇಸಿಸಿ ಶಿಕ್ಷಣ ಅಂಗನವಾಡಿಗಳಲ್ಲಿ ಜಾರಿ ಆಗಲೇಬೇಕು. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಇಸಿಸಿ ಬೇಡವೇ ಬೇಡ. ಶಾಲಾ ಪೂರ್ವ ಶಿಕ್ಷಣ ಬೇಡವೇ ಬೇಡ. ಶಾಲಾ ಪೂರ್ವ ಶಿಕ್ಷಣ ಅಂಗನವಾಡಿ ಕೇಂದ್ರಗಳಲ್ಲಿ ನಡೆಯಲೇಬೇಕು. ನಕಲಿ ಯೋಜನೆಗಳನ್ನು ಕೈ ಬಿಡಿ. ಆರ್ಥಿಕ ಹೊರೆಯಾಗುವ ನಕಲಿ ಯೋಜನೆ ಕೈ ಬಿಡಿ. ಅಂಗನವಾಡಿ ನೌಕರನ್ನು ಬೀದಿಗಿಳಿಸುವ ನಕಲಿ ಯೋಜನೆ ಕೈ ಬಿಡಿ. ಅಂಗನವಾಡಿಗಳಲ್ಲಿ ಶಾಲಾ ಪೂರ್ವ ಶಿಕ್ಷಣ ಆಗಲೇಬೇಕು. ಕೂಸಿನ ಮನೆ ರದ್ದು ಮಾಡಿ. ಮಕ್ಕಳ ಹಕ್ಕುಗಳನ್ನು ರಕ್ಷಿಸಿ. ಮಕ್ಕಳ ಹಕ್ಕುಗಳನ್ನು ರಕ್ಷಿಸಿ.
ಕಲ್ಯಾಣ ಕರ್ನಾಟಕ ಭಾಗದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್‌ಕೆಜಿ, ಯುಕೆಜಿ ತರಗತಿಗಳನ್ನು ನಡೆಸುವ ಮೂಲಕ ಸರ್ಕಾರ ಅಂಗನವಾಡಿಗಳನ್ನು ಮುಚ್ಚುವ ಹುನ್ನಾರ ನಡೆಸಿದೆ ಎಂದು ಆರೋಪಿಸಿ ಸಿಐಟಿಯು ಸಂಯೋಜಿತ ರಾಜ್ಯ ಅಂಗನವಾಡಿ ನೌಕರರ ಸಂಘದ ನೇತೃತ್ವದಲ್ಲಿ ಕಾರ್ಯಕರ್ತೆಯರು ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯ ಮುಂಭಾಗ ರಾಜ್ಯವ್ಯಾಪಿ ಅನಿರ್ದಿಷ್ಟಾವಧಿಯ ಧರಣಿ ನಡೆಸುತ್ತಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್, ವಿವಿಧ ಜಿಲ್ಲೆಗಳ ಸಚಿವರ ಮನೆಯ ಮುಂದೆ ಹಾಗೂ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಶಿವರಾಜ್ ತಂಗಡಗಿ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಅವರ ಮನೆ ಎದುರು ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತಿದ್ದಾರೆ. ಕೆಕೆಆರ್ಡಿಬಿ ಅಡಿಯಲ್ಲಿ ಎಲ್‌ಕೆಜಿ, ಯುಕೆಜಿಗಳನ್ನು ಪ್ರಾರಂಭಿಸುವ ಆದೇಶ ಹಿಂಪಡೆದು ಸಾವಿರದ ಎಂಟು ಅಂಗನವಾಡಿ ಕೇಂದ್ರಗಳನ್ನು ಗುರುತಿಸಿ ಅಲ್ಲಿಯೇ ಈ ತರಗತಿಗಳನ್ನು ಪ್ರಾರಂಭ ಮಾಡುವಂತೆ ಒತ್ತಾಯಿಸುತ್ತಿದ್ದಾರೆ.
ಅಂಗನವಾಡಿ ಕೇಂದ್ರಗಳಲ್ಲಿರುವಂಥ ನಾಲ್ಕು ವರ್ಷದಿಂದ ಮೇಲ್ಪಟ್ಟ ಮಕ್ಕಳನ್ನು ಸರ್ಕಾರದ ಶಿಕ್ಷಣ ಇಲಾಖೆ ಒಳಗಡೆ L K G U K ಜಿಯನ್ನು ನಾವು ಮಾಡ್ತೀವಿ. ಒಂದನೇ ತರಗತಿ ಹೋಗುವಂಥ ಮಗು ಸಿದ್ಧಗೊಳ್ಳಬೇಕು. ಆ ಕಾರಣಕ್ಕಾಗಿ ನಾವು ಈ ಮಕ್ಕಳನ್ನು ನಾವು ಗಮನಿಸಬೇಕು ಮತ್ತು ಅವರಿಗೆ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಒಂದು ವಾದವನ್ನು ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ಎರಡನೇ ವಾದ, ಒಂದನೇ ತರಗತಿಗೆ ಮಗು ಬ ಇದು ಏನು ಒಂದನೇ ತರಗತಿಯಿಂದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಕಡಿಮೆ ಆಗ್ತಾ ಇದ್ದಾರೆ. ಆ ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕು ಅಂತ ಹೇಳಿದ್ರೆ ಈ ನಾಲ್ಕು ವರ್ಷದ ಮೇಲ್ಪಟ್ಟ ಮಕ್ಕಳು ಆ ಸರ್ಕಾರಿ ಒಂದು ಶಾಲೆಗೆ ಬರಬೇಕು ಅಂತಕ್ಕಂಥ ಎರಡು ವಾದವನ್ನ ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ಆದರೆ ನೀವು ನಾವು ಎರಡೂ ವಾದಗಳನ್ನ ನಾವು ಒಪ್ಪುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಶಿಕ್ಷಣ ಇಲಾಖೆಯ ಕಾರ್ಯವ್ಯಾಪ್ತಿ ಆರು ವರ್ಷದ ಮೇಲಿನ ಮಕ್ಕಳಿಗೆ ಸಂಬಂಧಪಟ್ಟದ್ದು. ಆರು ವರ್ಷದ ಒಳಗಿನ ಮಕ್ಕಳಿಗೆ ಅದರ ಒಂದು ಕಾರ್ಯವ್ಯಾಪ್ತಿ I C D S ಯೋಜನೆಗೆ ಸಂಬಂಧಪಟ್ಟಂತ ಒಂದು ವಿಚಾರ. ಸೊ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಕ್ಕಳ ಶಿಕ್ಷಣ ನೀತಿ ಅನ್ನುವಂಥದ್ದನ್ನ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಒಂದು ನೀತಿಯನ್ನ ಆವತ್ತಿನ ಸರ್ಕಾರ ಕೈಗೊಳ್ಳುತ್ತದೆ. ಅದರ ಭಾಗವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ I C D S scheme ಯೋಜನೆ ಆಗತ್ತೆ. ಈ ಸ್ಕೀಮ್ ಪ್ರಾರಂಭ ಆದ ಮೇಲೆ ಅಂಗನವಾಡಿ ಕೇಂದ್ರ ಅಂತಕ್ಕಂಥದ್ದನ್ನ ರಚನೆ ಮಾಡಿದ್ದೇನೆ. ಮೂರರಿಂದ ಆರು ವರ್ಷದ ಮಕ್ಕಳನ್ನ ಒಂದು ಕಡೆ ಕೂರಿಸಿ ಅವರಿಗೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ಕೊಡುವಂಥದ್ದು, ಅವರ ಆರೋಗ್ಯವನ್ನ ನೋಡ್ಕೊಳ್ಳುವಂಥದ್ದು ಮತ್ತು ಅವರಿಗೆ ಬೇಕಾಗಿರುವಂತ ಏನು ಇದು ಆಹಾರದ ಪೌಷ್ಟಿಕ ಆಹಾರದ ಸವಲತ್ತುಗಳನ್ನ ಕೊಡ್ಲಿಕ್ಕೆ. ಆದ್ರೆ ಇವತ್ತು ಶಿಕ್ಷಣ ಇಲಾಖೆ ಇದೆಲ್ಲವನ್ನ ಕೂಡ ಬಿಟ್ಬಿಟ್ಟು ಈ ಮಕ್ಕಳು ಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ನಾಲ್ಕು ವರ್ಷದ ಮೇಲ್ಪಟ್ಟ ಮಕ್ಕಳು ಅಂಗನವಾಡಿಯಿಂದ ದೂರ ಆದ್ರೆ ಅಂಗನವಾಡಿಗಳ ಮೇಲೆ ಏನ್ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ನೋಡುವಾಗ ಅಂಗನವಾಡಿ ಕೇಂದ್ರಗಳು ಸಂಪೂರ್ಣವಾಗಿ ಮುಚ್ಚಿ ಹೋಗ್ತವೆ. ಹೆಂಗೆ ಅಂತ ಹೇಳಿದ್ರೆ, ಒಂದು ಅಂಗನವಾಡಿ ಕೇಂದ್ರ ಅನ್ನುವಂತ ಸ್ಥಾಪನೆ ಆಗಿರೋದನ್ನೇ ತ್ರೀ ಟು ಸಿಕ್ಸ್ ಇಯರ್ ಮಕ್ಕಳಿಗೆ. ಈಗ ನಾಲ್ಕರಿಂದ ಐದು, ಐದರಿಂದ ಆರು ವರ್ಷದ ಮಕ್ಕಳು ಬೇರೆ ಕಡೆಗೆ ಹೋಯ್ತು ಅಂದ್ರೆ ಇಲ್ಲಿ ಮೂರರಿಂದ ನಾಲ್ಕು ವರ್ಷದ ಮಕ್ಕಳು ಮಾತ್ರನೇ ಇಲ್ಲಿ ಇರ್ಬೇಕಾಗ್ತದೆ, ಸಂಖ್ಯೆ ಕಡಿಮೆ ಆಗತ್ತೆ. ಈಗ ಉದಾಹರಣೆಗೆ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಹದಿನೈದು ಮಕ್ಕಳು ನಮಗಿದ್ದಾರೆ ಅಂದ್ರೆ ಅದ್ರಲ್ಲಿ ಹತ್ತು ಮಕ್ಕಳು ಆ ನಾಲ್ಕು ವರ್ಷದ ಮೇಲ್ಪಟ್ಟ ಮಕ್ಕಳು ಇರ್ತಾರೆ, ಐದು ಮಕ್ಕಳು ಮಾತ್ರ ತ್ರೀ ಟು ಫೋರ್ ಇಯರ್ಸ್ ಇರ್ತಾರೆ. ಮತ್ತೆ ಅದರಲ್ಲಿ ಕೆಲವರು ಮೈಗ್ರೆಂಟ್ ಮಕ್ಳು ಇರ್ತಾರೆ, ಆಮೇಲೆ ಮತ್ತು ಬೇರೆ ಕಾಯಿಲೆ ಈ ತರ ಎಲ್ಲ ಹಲವು ವಿಚಾರಗಳಿಗೆ ಅವ್ರು ಹೊಟ್ಟೋಯ್ತು ಅಂತ ಹೇಳಿದ್ರೆ ನಮ್ಮ ಕೇಂದ್ರಕ್ಕೆ ಕೇವಲ ಎರಡರಿಂದ ಮೂರು ವರ್ಷದ ಮಕ್ಕಳು ಮಾತ್ರನೇ ಉಳ್ಕೊಳ್ತವೆ. ಅರೆ ಎರಡರಿಂದ ಮೂರು ಮಕ್ಕಳು. ಆವಾಗ ಯಾವ ಸರ್ಕಾರ ಈ ಅಂಗನವಾಡಿ ಕೇಂದ್ರಗಳನ್ನ ಉಳಿಸ್ಲಿಕ್ಕೆ ಮತ್ತು ಈ ಒಂದು ಕೇಂದ್ರಗಳನ್ನ ಅಪ್ಗ್ರೇಡ್ ಮಾಡ್ಲಿಕ್ಕೆ ಬೇಕಾದ ಅನುದಾನಗಳನ್ನ ಕೊಡುತ್ತೆ ಅನ್ನುವಂಥ ಪ್ರಶ್ನೆಗಳು ನಮ್ಮ ಮುಂದೆ ಬರ್ತವೆ. ಅದಕ್ಕೋಸ್ಕರ ನಾವ್ ಹೇಳೋದು, ಮೂರರಿಂದ ಆರು ವರ್ಷದ ಸಿಸ್ಟಮ್ ಏನಿದೆ ಇದು ಹಿಂಗೇನೆ ಇರ್ಬೇಕು, ಮತ್ತೆ ಇದನ್ನ ಅಪ್ಗ್ರೇಡ್ ಮಾಡಿ ಅಂತ ಹೇಳಿ ನಾವು ಕೇಳ್ತಾ ಇದೀವಿ. ಮತ್ತು ಇಲ್ಲಿ ಸುಮಾರು ಹದಿನೆಂಟು ಸಾವಿರ ಜನ ಪಿ ಯು ಸಿ ಮಾಡಿರೋರು ಇದ್ದಾರೆ, ಒಂದು ಆರು ಸಾವಿರ ಜನ ಡಿಗ್ರಿ ಮಾಡಿರೋರು ಇದ್ದಾರೆ, ಒಂದೂವರೆ ಸಾವಿರ ಜನ ಪೋಸ್ಟ್ ಗ್ರಾಜುಯೇಟ್ ಮಾಡಿರೋರು ಇದ್ದಾರೆ. ಈ ಮೂರು ಜನರನ್ನ ನೀವು ಬಳಸಿ ಮತ್ತು ನಲವತ್ತೆಂಟು ಸಾವಿರ ಅಂಗನವಾಡಿ ಕೇಂದ್ರ ಸ್ವಂತ ಕಟ್ಟಡಗಳಿದಾವೆ, ಇದನ್ನೇ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಅಪ್ಡೇಟ್ ಮಾಡಿ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಸ್ ಅನ್ನ ಅಂಗನವಾಡಿಗಳಿಗೆ ಕೊಡಿ, ಇವರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಅನ್ನ ಕೊಟ್ಟು ಇಲ್ಲೇ ನೀವು ಸರ್ಕಾರಿ ಶಾಲೆಯಲ್ಲಿ ಮಾಡಬಹುದಾದಂತ ಪ್ರಯೋಗವನ್ನ ಇಲ್ಲಿ ಮಾಡಿ ಅಂತ ನಾವು ಕೇಳ್ತಾ ಇದೀವಿ. ಆದ್ರೆ ಶಿಕ್ಷಣ ಇಲಾಖೆ ಇದು ಯಾವುದನ್ನು ಕೂಡ ಕೇಳಲಾರ್ದೆ, ಚರ್ಚೆ ಮಾಡ್ಲಾರ್ದೆ ಏಕಮುಖವಾಗಿ ತೀರ್ಮಾನವನ್ನ ತಂದಿದೆ. ಮತ್ತು K K R D B ಏಳು ಜಿಲ್ಲೆಗಳಲ್ಲಿ ಸಾವಿರ ಶಾಲೆಗಳನ್ನ ಪ್ರಾರಂಭ ಮಾಡ್ಲಿಕ್ಕೆ ಆದೇಶ ಮಾಡಿ ಗೆಸ್ಟ್ ಟೀಚರ್ಸ್ನ ಅಪಾಯಿಂಟ್ ಮಾಡ್ತಿದ್ದಾರೆ. ಇದೆಲ್ಲವನ್ನ ಕೂಡ ವಿರೋಧಿಸಿ ನಾವು ಇವತ್ತಿಂದ ಅನಿರ್ದಿಷ್ಟ ಹೋರಾಟಕ್ಕೆ ನಾವು ಹೋಗ್ತಾ ಇದೀವಿ. ಸರ್ಕಾರ ಚರ್ಚೆಗೆ ಬರಲೇಬೇಕು, ಈ ಆದೇಶವನ್ನ ವಾಪಸ್ ತೆಗಿಬೇಕು. ಇದನ್ನ ಮಾಡುವ ತನಕ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತೆ ಅಂತ ಹೇಳಿ ನಾನು ಈ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಮುಖ್ಯಮಂತ್ರಿ ಸಲಹೆಗಾರ ಬಿಆರ್ ಪಾಟೀಲ್ ಪ್ರತಿಭಟನಾ ಜಾಗಕ್ಕೆ ಭೇಟಿ ನೀಡಿ ಸರ್ಕಾರದ ಗಮನಕ್ಕೆ ತರುವುದಾಗಿ ಭರವಸೆ ನೀಡಿದರು.
ಇವತ್ತು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತಾವು ಬೆಂಗಳೂರಿನಲ್ಲಿ ಬಂದು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ತಮಗೆ ಬೇಕಾದಂಥ ಯೋಗ್ಯವಾದಂಥ ಬೇಡಿಕೆಗಳನ್ನು ಇಟ್ಟು ತಾವು ಹೋರಾಟಕ್ಕೆ ಇಳಿದಿದ್ದೀರಿ. ವೈಯಕ್ತಿಕವಾಗಿ ನಾನು ನಿಮ್ಮ ಜೊತೆಗೆ ಸಹಾನುಭೂತಿಯನ್ನು ತೋರಿಸ್ತಾ ನಿಮ್ಮ ವಿಷಯಕ್ಕೆ ನಾನು ಬೆಂಬಲವನ್ನು ಕೊಡ್ತಾ ಇದ್ದೇನೆ. ಇದೇ ಥರ ಎಲ್ಲ ಜಿಲ್ಲೆಯ ಮುಖ್ಯ ಕಾರ್ಯಾಲಯದಲ್ಲಿ ಕೂಡ ಎಲ್ಲ ಜಿಲ್ಲೆ ಸ್ಥಳದಲ್ಲಿ ಕೂಡ ಈ ಹೋರಾಟಗಳು ನಡೀತಾ ಇದ್ದಾವೆ. ಈಗಾಗಲೇ ವರಲಕ್ಷ್ಮಿಯವರು ಎಲ್ಲ ಕಡೆ ಪ್ರವಾಸ ಮಾಡಿ ಈ ವಿಷಯವನ್ನು ತಿಳಿಸಿದ್ದಾರೆ. ಸರ್ಕಾರ ಕೂಡ ಅವ್ರ ಜೊತೆಗೆ ನೇರವಾಗಿ ಸಂಪರ್ಕದಲ್ಲಿದೆ. ಆದರೆ ಸ್ಪಷ್ಟವಾದಂಥ ಉತ್ತರ ಸಿಗದೇ ಇದ್ದ ಕಾರಣಕ್ಕಾಗಿ ತಾವು ಹೋರಾಟಕ್ಕೆ ಇಳಿದಿದ್ದೀರಿ.
ಯಾಕಂದ್ರೆ ನೀವು ಮನೆ ಮನೆಗೆ ಹೋಗಿ ನಮ್ಮ ಪರವಾಗಿ ಕೆಲಸ ಮಾಡಿದ್ದೀರಿ, ನಾವು ತಗೊಂಡಂಥ ಗ್ಯಾರಂಟಿಗಳನ್ನ ಪರವಾಗಿ ನೀವು ಯೋಚನೆ ಮಾಡಿದ್ದೀರಿ. ನಮ್ಮ ಉದ್ದೇಶ ಏನು ಅಂದರೆ ನಿ ಉದ್ಯೋಗ ನಿರ್ಮಾಣ ಆಗಬೇಕೇ ವಿನಃ ಉದ್ಯೋಗ ಕಳೆಯೋದಲ್ಲ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ. ನಾವು ಸದಸ್ಯರಾಗಿ ನಾವು ಅದನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಇದೆ. ಇವತ್ತು ಸರ್ಕಾರ ತಗೊಂಡಿರ್ತಕ್ಕಂಥ ಒಂದು ಸಣ್ಣ ತೀರ್ಮಾನ ಇದು ಬಹುತೇಕವಾಗಿ ನಮ್ಮ ಎಲ್ಲರ ಹೊಟ್ಟೆ ಮೇಲೆ ಹೊಡಿತದೆ ಅಂತಕ್ಕಂಥದ್ದು ಎಚ್ಚರಿಕೆ ಗಂಟೆ ನೀವು ಕೊಟ್ಟಿದ್ದೀರಿ. ಅದನ್ನು ನಾವು ತೀಕ್ಷ್ಣವಾಗಿ ಯೋಚನೆ ಮಾಡಬೇಕಾಗ್ತದೆ. ಶ್ರೀಮಾನ್ ಬಿ ಆರ್ ಪಾಟೀಲರು ಮುಖ್ಯಮಂತ್ರಿಗಳಿಗೆ ಅವರು ಸಲಹೆಗಾರರು, ಅವರು ಮತ್ತು ನಾವು ಕಾರ್ಯಕರ್ತರು ಏನಿದ್ದೀವಿ ಇದನ್ನು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತೇವೆ. ಅವರು ಕೂಡ ನಿಮ್ಮ ಪರವಾಗಿ ಇರ್ತಾರೆ. ಯಾಕೆಂದರೆ ಅವರು ಹಿಂದೆ ಇದೇ ಸ್ಥಳಕ್ಕೆ ಬಂದು ನಿಮ್ಮೆಲ್ಲರ ಪರವಾಗಿ ಮಾತಾಡಿ ನಿಮ್ಮ ಸಹಕಾರವನ್ನು ಕೋರಿದರು. ಅದನ್ನು ಅವ್ರ ನೆನಪಿಗೆ ತರಿಸ್ತೇನೆ. ಮತ್ತು ಶ್ರೀಮತಿ ವರಲಕ್ಷ್ಮಿ ಅವರಿಗೆ ಯಾವತ್ತೂ ಮುಖ್ಯಮಂತ್ರಿಗಳ ಮನೆ ಬಾಗಿಲು ತೆಗೆದೇ ಇರ್ತದೆ. ಅವರು ಯಾವತ್ತೂ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಿಮ್ಮೆಲ್ಲರಿಗೂ ಇಷ್ಟು ಮಾತ್ರ ನಾವು ಆಶ್ವಾಸನೆ ಕೊಡಬಲ್ವಿ, ನಿಮ್ಮ ಏನು ಯೋ ಧ್ಯೇಯಗಳಿಗೆ ಧಕ್ಕೆ ತರೋದಿಲ್ಲ, ನಿಮ್ಮ ಕೆಲಸಗಳಿಗೆ ಬಾಧೆ ತರೋದಿಲ್ಲ. ಏನು ಆರ್ಥಿಕವಾಗಿ ನೀವೇನು ಕೇಳ್ತಾ ಇದ್ದೀರಿ ಅದನ್ನು ಹಂತ ಹಂತವಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಅದು ಯಾಕೆ ಹೇಳ್ತಾರೆ ಹಂತ ಹಂತವಾಗಿ ಅಂದರೆ, ಇವತ್ತು ನಾವು ಗ್ಯಾರಂಟಿ ಸ್ಕೀಮ್ಗಳಿಗೆ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಕೋಟಿಯನ್ನು ನಾವು ಕೊಡ್ತಾ ಇದ್ದೇವೆ. ಆದ್ದರಿಂದ ಏಕ್ದಮ್ ನಾವು ಒಂದೇ ಸರ್ತಿ ನಾವು ಎಲ್ಲ ಮಾಡಲಿಕ್ಕೂ ಬರೋದಿಲ್ಲ. ಇದನ್ನು ಹೇಳಲಿಕ್ಕೆ ನನಗೇನು ನಾಚಿಕೆ ಇಲ್ಲ, ಯಾಕೆಂದರೆ ತಿಜೋರಿನಲ್ಲಿರತಕ್ಕಂಥ ಹಣ ಅಷ್ಟಷ್ಟೇ ಇದೆ. ಇದನ್ನು ನಾವು ಗಮನದಲ್ಲೇ ಇಟ್ಕೊಂಡು ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ರ ಸಹಕಾರದಿಂದ ನಿಮ್ಮೆಲ್ಲರ ಆಶೋತ್ತರಗಳಿಗೆ ನಾವು ಸ್ಪಂದಿಸ್ತೇವೆ. ಮತ್ತು ನೀವೇನು ಕೇಳ್ತಾ ಇದ್ದೀರಿ ಇದನ್ನು ಅನುಷ್ಠಾನಗೊಳಿಸಲಿಕ್ಕೆ ಸರ್ಕಾರ ಬದ್ಧವಾಗಿದೆ.